madhugiri ಪಟ್ಟಣದ ರಾಜೀವ್ ಗಾಂಧಿ ಕ್ರೀಡಾಂಗಣದಲ್ಲಿ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಸುಮಾರು ನಲವತ್ತು ರೈತ ಫಲಾನುಭವಿಗಳಿಗೆ ಉತ್ತಮ ಗುಣಮಟ್ಟದ ಪಂಪು ಮೋಟಾರನ್ನು ನಿಕಟಪೂರ್ವ ಸಹಕಾರಿ ಸಚಿವ ಹಾಗೂ ಶಾಸಕ ಕೆಎನ್ ರಾಜಣ್ಣ ವಿತರಿಸಿದರು. ಕೆಎನ್ ರಾಜಣ್ಣ ಮಾತನಾಡಿ, ಗ್ರಾಮೀಣ ಪ್ರದೇಶದ ರೈತರು ಸರ್ಕಾರಿ ಸೌಲಭ್ಯ ಸದುಪಯೋಗ ಪಡೆದುಕೊಂಡು ಉತ್ತಮ ಗುಣಮಟ್ಟದ ಜೀವನ ನಡೆಸಲು ನಮ್ಮ ಸರ್ಕಾರ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತಹ ಕಾರ್ಯ ಕೈಗೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ಮುಖಂಡರುಗಳು, ರೈತರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇವತ್ತು ಬುಧವಾರ. ಬುಧವಾರ ಅಂದ್ರೆ ನಾನು ಆ, ಕಡ್ಡಾಯವಾಗಿ ಮಧುಗಿರಿನಲ್ಲಿ ಇರುವಂತ ದಿವಸ. ಈ ದಿವಸಕ್ಕೆ ಆ, ಸುಮಾರು ನಲವತ್ತು ಜನ ಫಲಾನುಭವಿಗಳಿಗೆ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಈಗಾಗಲೇ ಬೋರ್ವೆಲ್ ಕೊರೆದಿದ್ದಾರೆ ಅವರಿಗೆಲ್ಲ. ಮತ್ತೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಉತ್ತಮವಾದಂತಹ ನೀರಿನ ಲಭ್ಯತೆಯೂ ಕೂಡ ಆಗಿದೆ. ಈ ದಿವಸ ನಾನು ಅವರೆಲ್ರಿಗೂ ಕೂಡ ಟೆಕ್ಸ್ಮೋ ಮೋಟ್ರಿಂದ ಹಿಡಿದು ಎಲ್ಲವೂ ಕೂಡ ಗುಣಮಟ್ಟದ ಪರಿಕರಗಳನ್ನ ಇವತ್ತು ವಿತರಣೆ ನಾವು ಮಾಡಿದ್ದೀವಿ. ಯಾವುದೇ ರೀತಿಯಲ್ಲಿ ಗುಣಮಟ್ಟದಲ್ಲಿ ಕೊರತೆ ಇದ್ರೆ ನೀವು ಎಲ್ಲ ಒಂದ್ಸರಿ ಪರಿಶೀಲನೆ ಮಾಡಿ ಬೇಕಾದ್ರೆ ಹೇಳಲಿಕ್ಕೆ ನಿಮಗೂ ಅಧಿಕಾರ ಇದೆ, ಮತ್ತೆ ಬೇರೆ ಜನರಿಗೂ ಕೂಡ ಅಧಿಕಾರ ಇದೆ. ಗುಣಮಟ್ಟದಲ್ಲಿ ಯಾವತ್ತೂ ಕೂಡ ನಾನು ಕಾಂಪ್ರಮೈಸ್ ಮಾಡೋದಿಲ್ಲ. ಟೆಕ್ಸ್ಮೋ ಮೋಟರ್ ಇದೆ, ಮತ್ತೆ ಹೆವಿ ಡ್ಯೂಟಿ ಕಾಲರ್ ಇದಾವೆ, ಮತ್ತೆ ಪ್ರಕಾಶ ಪೈಪ್ ಇದಾವೆ, ಕೇಬಲ್ಲು ಅಷ್ಟೇನೆ, ಎಲ್ಲನೂ ಕೂಡ ಸ್ಟಾರ್ಟರ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಗುಣಮಟ್ಟದ ಪರಿಕರಗಳನ್ನ ಇವತ್ತು ನಾವು ವಿತರಣೆ ಮಾಡಿರ್ತಕ್ಕಂಥದ್ದು. ಪಾಪ ಬಡವರು ಕೊಟ್ಟಿದ್ದೀವಿ ಹೆಚ್ಚು. ಬಡವರು ಅಂತ ಹೇಳಿದ್ರೆ ಪಾಪ ಅವ್ರ ಜೀವಮಾನದಲ್ಲಿ ಬೋರ್ವೆಲ್ ನಾವು ಕೊ- ಕೊರ್ಸ್ಕೊತೀವಿ ಅಥವಾ ಕೊರ್ಕೋತೀವಿ ಅನ್ನೋ ಇದೇ ವಿಶ್ವಾಸನೇ ಅವ್ರಿಗೆ ಇರ್ಲಿಲ್ಲ. ಅಂಥವ್ರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ವತಿಯಿಂದ ಇವತ್ತು ಆ, ಬೋರ್ವೆಲ್ಗಳು ಕೂಡ ಕೊರೆಸ್ಕೊಟ್ಟಿದ್ದೀವಿ. ಸ- ಅವರಿಗೆ ಸಮಾಧಾನಕರವಾದಂತಹ ನೀರು ದೊರೆತಿದೆ. ಮತ್ತೆ ಇವತ್ತು ಕೂಡ ಉತ್ತಮ ಗುಣಮಟ್ಟದ ಪರಿಕರಗಳನ್ನ ಮ- ಮೋಟಾರಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ನಾವು ವಿತರಣೆಯನ್ನ ಮಾಡಿದ್ದೇವೆ. ನಾನು ಫಲಾನುಭವಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇದು ಸದುಪಯೋಗ ಮಾಡ್ಕೋಬೇಕು. ಈ ಕೆಲವು ಸರಿ ಪೈಪ್ ಇಲ್ಲಿಲ್ಲೇ ಮಾರ್ಕೊಂಡು ಹೋಗ್ಬಿಡೋರು. ಈಗ ಯಾವನಾದ್ರೂ ಮಾರಿದ್ರೆ ಮಾರ್ದವನ್ಗೆ ಮತ್ತೆ ತಗೊಂಡವ್ರಿಗೆ ಇಬ್ಬರಿಗೂ ಕೂಡ ತಗೊಬಂದು ಜೋಳಿಗೆ ಹಾಕ್ಬಿಡ್ತಾರೆ ಈಗೆಲ್ಲ. ಅದಕ್ಕೋಸ್ಕರ ಮಾರಲೂಬಾರ್ದು, ಮಾರಾಟ ಮಾಡುವಂಥದ್ದನ್ನು ಯಾವನು ಕೊಂಡ್ಕೊಳ್ಳೂಬಾರ್ದು, ಅದು ಕೂಡ ಅಪರಾಧನೇ. ಯಾಕೆಂದ್ರೆ ಸರ್ಕಾರದ ಸೊತ್ತದು. ಹಾಗಾಗಿ ಆ ಆ ರೀತಿ ಸದುಪಯೋಗ ಮಾಡುವಂಥ ಕೆಲಸ ಇಲ್ಲಿ ಮಾಡ್ತಕ್ಕಂಥದ್ದು ಮಾಡಿದ್ದೇವೆ. ಪಾಪ ಅವ್ರುಗಳಿಗೆಲ್ಲ ಒಂದು ಅವ್ರ ಮುಖದಲ್ಲಿ ನೋಡಿದ್ರೆ ಬಹಳಷ್ಟು ಖುಷಿಲಿದ್ದಾರೆ. ಅವ್ರೇನೋ ಒಂದು ಆರು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಬೋರ್ವೆಲ್ಲು, ಮೋಟಾರು, ಪಂಪು, ಅದು ಟೆಕ್ಸ್ಮೋ ಮೋಟ್ರ್ ಇದೆಯಲ್ಲ, ಈ ಮೋಟಾರ್ಸಲ್ಲಿ ಅದು ಹೈಯೆಸ್ಟ್ ಕ್ವಾಲಿಟಿ ಟೆಕ್ಸ್ಮೋ ಅದು.
ಆ ನಾನು ನನ್ನ ಕಾಲದಲ್ಲಿ ಹದಿಮೂರು ಹದಿನೆಂಟಿಂದನೂ ಇಂದಿನ ತನಕನೂ ವಾಟರ್ ಸಪ್ಲೈಗೆ ಯೂಸ್ ಮಾಡಿದ್ರು ಅದನ್ನೇ ಮಾಡಬೇಕು, ಮತ್ತೆ ಇಂಡಿವಿಜುವಲ್ ಬೆನಿಫಿಷರೀಸಿಗೆ ಕೊಟ್ಟರು ಅದನ್ನೇ ಕೊಡ್ಬೇಕು. ಬೇರೆ ಯಾವುದು ಕೂಡ ಟೆಕ್ಸ್ಮೋ ಬಿಟ್ಟು ಬೇರೆ ಕೊಡಬಾರ್ದು. ಎಷ್ಟೋ ಜನ ಟೆಕ್ಸ್ಮೋ ಮೋಟ್ರು ಬಿಟ್ಟರು ಹತ್ತು ವರ್ಷ ಆದ್ರೂ ಇದುವರೆಗೂ ಅವ್ರು ಒಂದ್ ದಿವಸ ತೆಗ್ದಿಲ್ಲ ಅವ್ರು. ಆ ಥರದಲ್ಲಿ ಗುಣಮಟ್ಟದದ್ದು. ಬೇರೆ ಆದ್ರೆ ಬೇರಿಂಗ್ಗಳು ಸರಿಗಿರೋದಿಲ್ಲ, ಫಿಲ್ಲರ್ಗಳು ಸರಿಗಿರೋದಿಲ್ಲ, ಅವು ಎಲ್ಲ ಒಂದು ಆರು ತಿಂಗಳಿಗೆ ರಿಪೇರಿ ಬಂತ. ಒಂದ್ಸರಿ ಒಂದು ಬೋರ್ವೆಲ್ ಎತ್ಸಿ ಅದು ರಿಪೇರಿ ಮಾಡಿಸಿ ಮತ್ ಬಿಡ್ಬೇಕಂದ್ರೆ ಹತ್ತು ಸಾವಿರ ಬೇಕು ಇವತ್ತು. ಅದರಿಂದ ಆ ರೀತಿ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಎಚ್ಚರಿಕೆ ವಹಿಸಿ ಇವೆಲ್ಲ ಮಾಡಿದ್ದೇವೆ. ಆ, ಇದಕ್ಕೆ ಸಂಪೂರ್ಣವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ವತಿಯಿಂದ ಮಾಡಿರ್ತಕ್ಕಂಥ ಒಂದು ಬಡವರು ಕೊಡ್ತಕ್ಕಂಥ ಸೌಲಭ್ಯಗಳು ಇದೆಲ್ಲ ಸದುಪಯೋಗ ಆಗ್ಬೇಕು ಅಂತ ನಮ್ಮ ಆಸೆ.
ಸರ್, ಎತ್ತಿನಹೊಳೆ ವೇಗವಾಗಿ ಸಾಗ್ತಾ ಇದೆ ಸರ್, ಯಾವಾಗ ಆಗ್ಬೋದು?
ಎತ್ತಿನೊಳೆದು ಈಗ ಏನಾಗಿದೆ ನಮಗೆ, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅವರು ಒಂದು ಸ್ವಲ್ಪ ಚೈನಾ ದೇಶದವ್ರು ಇದ್ದಂಗೆ, ನಮಗೂ ಅವ್ರಿಗೂ ಬಾರ್ಡರ್ ಡಿಸ್ಪ್ಯೂಟ್ ಇದ್ದ ಹೆಂಗೈತೋ ಹಂಗೆ ಇವ್ರಿಗೂ ನಮಗೂ ಎಲ್ಲ ನೋಡಿ ಇದ್ದಿದ್ದು ಕ್ರಿಟಿಕಲ್ ಇದ್ದಿದ್ದು ಅಲ್ಲಿ ಸಕಲೇಶ್ಪುರದಲ್ಲಿ ಎಂಟು ವೇರ್ಗಳಲ್ಲೂ ಕೂಡ ನೀರನ್ನ ಪಂಪ್ ಮಾಡೋ ಅಂತ ಕೆಲಸ ನಾನಲ್ಲಿ ಉಸ್ತುವಾರಿ ಇದ್ದಾಗಲೇ ಮಾಡಿಸಿದ್ದೀನಿ. ನಾನು ಒಂದು ಓವರ್ ಹೆಡ್ ಕನೆಕ್ಷನ್ ತಗೊಳಕ್ ಒಬ್ಬ ಪ್ಲಾಂಟರ್ ಬಿಡ್ತಿರ್ಲಿಲ್ಲ, ಒಂದು ಪೈಪ್ ಲೈನ್ ಹಾಕಕ್ ಬಿಡ್ತಾ ಇರ್ಲಿಲ್ಲ. ನಾನು ಅಂತ ಎಲ್ಲ ಕಠಿಣವಾದ ಸವಾಲುಗಳನ್ನೆಲ್ಲ ತೆಗೆದು ಹರವನಹಳ್ಳಿವರೆಗೂ ನೀರನ್ನ ಪಂಪ್ ಮಾಡತಕ್ಕಂಥದ್ದಕ್ಕೆ ವ್ಯವಸ್ಥೆ ಮಾಡಿ ಬಂದಿದ್ದೇವೆ. ಈಗ ಹರವನಹಳ್ಳಿವರೆಗೂ ನಾವು ಅದನ್ನು ಇನಾಗ್ರೇಷನ್ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲರೂ ಕೂಡ ಬಂದು ಅದನ್ನು ಇನಾಗ್ರೇಷನ್ ಕೂಡ ಮಾಡಿದ್ದಾರೆ. ಈಗ ಒಂದು ದುರ್ದೈವ ಅಂದ್ರೆ ನಮಗೆ ಈ ಕಡೆ ಲೈನು ಎಕ್ಸ್ಕವೇಷನ್ ಆಗದೆ ನಾವು ಎಲ್ಲ ನೀರನ್ನು ಇದಕ್ಕೆ ಬಿಡ್ತಾ ಇದ್ದೀವಿ, ವಾಣಿ ವಿಲಾಸಕ್ಕೆ ಬಿಡ್ತೀವಿ. ವಾಣಿ ವಿಲಾಸ ಹೋದ ವರ್ಷ ಎರಡು ಸರಿ ತುಂಬೋಯ್ತು ಆ ನೀರೇ. ಈಗೇನ ಐದಳ್ಳಿ ಕಾವಲ್ ಅಂತ ಒಂದು ಲೊಕೇಶನ್ ಇದೆ, ಅಲ್ಲಿ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಎಕ್ಸ್ಕವೇಷನ್ ಮಾಡ್ಬೇಕಷ್ಟೇ, ಅದು ಫಾರೆಸ್ಟ್ ಅಲ್ಲಿ ಬರ್ತದೆ. ಅದಕ್ಕೆ ಬೇಕಿರ್ತಕ್ಕಂಥ ಆಲ್ಟರ್ನೇಟ್ ಜಮೀನು ನಾವು ಅಲ್ಲಿ ಯಾದಗಿರಿ ಕಡೆ ಕೊಡ್ಸಿದೀವಿ. ಅವರು ಡೆಲ್ಲಿನಲ್ಲಿ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತೇಳಿ, ಅವ್ರ ಕ್ಲಿಯರೆನ್ಸ್ ಇವತ್ತಾಯ್ತು ಅಂದ್ರೆ ನೆಕ್ಸ್ಟ್ ಏಪ್ರಿಲ್ ಮಳೆ ಶುರು ಆಗ್ತಿದ್ದಂಗೆ ಪಂಪ್ ಮಾಡ್ತಿದ್ದಂಗೆ ನೀರು ಬರ್ತದೆ, ಎಲ್ಲೂ ಏನೂ ತೊಂದರೆ ಇಲ್ಲ. ಅದಕ್ಕೋಸ್ಕರ ಈಗ ನೀವೆಲ್ಲ ನೋಡ್ದಂಗೆ ನನ್ನ ಕ್ಷೇತ್ರದಲ್ಲಿ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚು ಕಾಮಗಾರಿ ಅದು. ಅದನ್ನ ಈಗಾಗಲೇ ಪ್ರಾರಂಭನೂ ಮಾಡಿದ್ದೇವೆ, ಮತ್ತೆ ಬರದಿಂದ ಕೆಲಸನೂ ಕೂಡ ಆಗ್ತಾ ಇದೆ. ಆದಷ್ಟು ಜಾಗ್ರತೆ. ನನ್ನ ಉದ್ದೇಶ ಅಲ್ಲಿ ಸುದೈವ ಅಲ್ಲೇನಾದ್ರೂ ಸುಪ್ರೀಂ ಕೋರ್ಟು ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮಂತೆ ಆದೇಶ ಆದ್ರೆ ಒಂದ್ ಇಪ್ಪತ್ತು ದಿವಸದಲ್ಲಿ ಆ ಕೆಲಸ ಮುಗಿಸ್ತಾರೆ. ನೆಕ್ಸ್ಟ್ ಮಳೆಗಾಲದಲ್ಲಿ ನೀರು ಲಿಫ್ಟ್ ಮಾಡುವಾಗ ನಮಗೆ ನೀರು ಬರ್ತದೆ. ಆ ರೀತಿ ಆಗ್ಲಿ ಅಂತೇಳಿ ಕಾಯ್ತಾ ಇದ್ದೀವಿ.
ಸರ್, ಈಗ ಮಹಾತ್ಮ ಗಾಂಧಿ ಹೆಸರನ್ನ ತೆಗೆದ್ಬಿಟ್ಟು ಈಗ ಏನು ಜಿ ರಾಮ್ಜಿ ಅಂತ ಮಾಡ್ತಾ ಇರುವಂತದ್ದು, ದೆಹಲಿಯಲ್ಲಿ ಹೇಗೆ ರೈತರೆಲ್ಲ ಪ್ರತಿಭಟನೆ ಮಾಡ್ತಿದ್ರು ಅದೇ ರೀತಿಯಾಗಿ ಈಗ ಸಿದ್ದರಾಮಯ್ಯನವರು ಎಲ್ಲರೂ ಸೇರಿ ಇನ್ನೂ ದೊಡ್ಡದಾಗಿ ನಾವು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ
ಇದು ಜನ ಆಂದೋಲನ ಆಗ್ಬೇಕು. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯ ಹೆಸರಿಗೆ ಕಳಂಕ ತರ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರು ಕೂಡ ಖಂಡನಾರ್ಹವಾದಂಥದ್ದು. ಮತ್ತೆ ಮಹಾತ್ಮ ಗಾಂಧಿಯವರ ಹೆಸರು ಏನ್ ನಷ್ಟ ಏನಾಗಿತ್ತು, ಮತ್ತೆ ಇಷ್ಟಕ್ಕೂ ನನಗೊಂದು ಉತ್ತರ ಹೇಳ್ಬೇಕು ಕೇಂದ್ರ ಸರ್ಕಾರ. ಹನ್ನೊಂದು ವರ್ಷದಿಂದ ಇವರೇ ಇದ್ದಾರೆ ಸರ್ಕಾರದಲ್ಲಿ. ಹನ್ನೊಂದು ವರ್ಷ ಅದನ್ನ ಇಟ್ಕೊಂಡು ಈಗ ಹನ್ನೆರಡನೇ ವರ್ಷದಲ್ಲಿ ಬದಲಾಯಿಸ್ತಾರೆ ಅಂತಂದ್ರೆ ಏನರ್ಥ ಇದು?
ಏನಾದ್ರೂ ಲೋಪ ಇದ್ರೆ ಅಥವಾ ಇನ್ಯಾವುದಾದ್ರೂ ಅದ್ರಲ್ಲಿ ಕಳಂಕ ಇರುವಂಥದ್ದಿದ್ರೆ, ಜನಗಳಿಗೆ ಏನೋ ತೊಂದರೆ ಆಗುವಂಥ ಅಂಶಗಳಿದ್ರೆ ಅದನ್ನ ಇವ್ರಿಗೆ ಹನ್ನೆರಡು ವರ್ಷ ಬೇಕಾ ಅದನ್ನ ಸರಿಪಡಿಸೋದಿಕ್ಕೆ? ಈಗ ಹೇಳ್ತಾರೆ ನೂರು ದಿವಸ ಇದ್ದಿದ್ದು ನೂರ ಇಪ್ಪತ್ತೈದು ದಿವಸ ಇದೆ. ನೋಡಿ, ಸಂವಿಧಾನ ತಿದ್ದುಪಡಿ ಎಪ್ಪತ್ಮೂರು ಎಪ್ಪತ್ನಾಲ್ಕರ ಅನ್ವಯ ಗ್ರಾಮ ಪಂಚಾಯತಿಗಳಿಗೆ ಮತ್ತು ಪುರಸಭೆಗಳಿಗೆ ಪರಮಾಧಿಕಾರ, ಅದು ಒಂದು ಸರ್ಕಾರ ಇದ್ದಂಗೆ ಅದು. ಆ ಥರ ಸ್ಟೇಟಸ್ ಅನ್ನ ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರು. ಇವತ್ತು ಅವರು ಯಾವುದೇ ನಿರ್ಣಯ ಮಾಡ್ಲಿಕ್ಕೆ ಈಗ ಗ್ರಾಮ ಪಂಚಾಯತಿಗಳಲ್ಲಿ ಈಗ N R E G works ಅನ್ನ ಅವರೇ ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡೋದು, ನಮ್ಮ ಗ್ರಾಮಕ್ಕೆ ಯಾವ್ಯಾವ ಕಾರ್ಯ ಕಾಮಗಾರಿಗಳನ್ನ ಆಯ್ಕೆ ಮಾಡಬೇಕು ಅಂತೇಳಿ. ಅದನ್ನ ಬರೋದು, ಇ ಒಗ್ ಬರೋದು, ಅಲ್ಲಿಂದ ಸಿ ಒಗ್ ಹೋಗೋದು, ಒಂದು ಫಾರ್ಮಾಲಿಟಿ ಅಪ್ರೂವಲ್ ಮಾಡೋದು. ಈಗ ಗ್ರಾಮ ಸಭೆ ಕಾನ್ಸೆಪ್ಟೇ ತೆಗೆದ್ಬಿಟ್ಟವ್ರು. ಈಗ ಈಗ ಯಾವ ಪಂಚಾಯತಿ ಸೆಲೆಕ್ಟ್ ಮಾಡ್ಬೇಕು ಅಂದ್ರೆ ಡೆಲ್ಲಿಲಿ ಕೂತ್ಕೊಂಡು ಅವ್ರು ಸೆಲೆಕ್ಟ್ ಮಾಡ್ತಾರೆ, ಇಂಥ ಪಂಚಾಯತಿನಲ್ಲಿ ನೀವು ಈ ಕಾಮಗಾರಿ ತಗೋಬೇಕು ಅಂತ. ಇದೆಲ್ಲ ಏನಾಗಿದೆ ಅಂದ್ರೆ ಜನರ ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡಬೇಕು ಅಂತಕ್ಕಂಥ ಏನು ಉದ್ದೇಶ ಇತ್ತು, ಜನರ ಅಧಿಕಾರ ಕೊಟ್ಟಿತ್ತು, ಅದನ್ನ ವಾಪಸ್ ತಗೊಂಡು ಇವರು ಅಧಿಕಾರ ಕೇಂದ್ರೀಕೃತ ಮಾಡ್ತಕ್ಕಂಥ ಹುನ್ನಾರ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಯಾರು ಒಪ್ತಕ್ಕಂಥ ಅಂಶ ಅಲ್ಲ ಅಂತ ಹೇಳಿ ನಾನು ಹೇಳಿ ಬಯಸ್ತೇನೆ.
ಈಗ ಕೇಂದ್ರ ಕೇಂದ್ರ ಬಜೆಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಆಗ್ತಾ ಇದೆ.
ಕೆಲವೇ ದಿನ ಅಲ್ಲ ರೀ, ಫೆಬ್ರವರಿ ಒಂದನೇ ತಾರೀಕು ಭಾನುವಾರ, ಫೆಬ್ರವರಿ ಒಂದನೇ ತಾರೀಕು ಭಾನುವಾರ ನಿರ್ಮಲಾ ಸೀತಾರಾಮನ್ ಮೇಡಮ್ನವರು ಬಜೆಟ್ ಹಾಕ್ತಾರೆ.
ಫೆಬ್ರವರಿ, ಹೌದು, ಒಂದನೇ ತಾರೀಕು ಆಗ್ತಿದೆ. ಆ ಆ, ಇದು ಗ- ರಾಜ್ಯ ಸರ್ಕಾರದಿಂದ ಏನೆಲ್ಲ ನೀವು ಬೇಡಿಕೆಗಳನ್ನ ಇಡ್ತಿದ್ರಿ ಅಂತ, ಏನೆಲ್ಲ ಇನ್ನೂ ಬಜೆಟ್ ಬರ್ಬೇಕಾಗಿದೆ ಅಲ್ಲಿ ಅದಕ್ಕೆ ಆಗಿರುವಂತ ಮೋಸ ಏನು?
ಈಗ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದೆ ದುಡ್ಡು ಕೊಟ್ಟಿಲ್ಲಪ್ಪ, ಇನ್ನು ಹೊಸದಾಗಿ ಕೇಳಿದ್ದನ್ನು ಕೊಡ್ತಾರೆ ಅಂತ ಯಾವ ಗ್ಯಾರಂಟಿ? ಈಗ ಐದ್ ಸಾವಿರ ಕೋಟಿ ಅಪ್ಪರ್ ಭದ್ರ ಕೊಡ್ತೀವಿ ಅಂತ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ರು. ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ಮೇಲೆ ಇಲ್ಲಿನೂ ಕೂಡ ಬೊಮ್ಮಾಯಿ ಮುಖ್ಯಮಂತ್ರಿ ಇರೋವಾಗ ನಮ್ಗೆ ಅಪ್ಪರ್ ಭದ್ರಾಗ್ ದುಡ್ಡು ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳಿ ವಿಧಾನಸಭೆಯಲ್ಲಿ ರೆಸೊಲ್ಯೂಷನ್ ಮಾಡಿದ್ರು, ಒಂದ್ ಪೈಸೆನೂ ಬರ್ಲಿಲ್ಲ,
ಕೃಷ್ಣಾ ಮೇಲ್ದಂಡೆಗೂ ಕೊಡ್ತಾ ಇಲ್ಲ ಹಣ ಅಂತ ಹೇಳ್ಬಿಟ್ಟು ಆರೋಪ.
ಯಾವುದಕ್ಕೂ ಕೊಟ್ಟಿಲ್ಲ. ಯಾವುದೇ ನೀರಾವರಿ ಯಾವುದೇ ನೀರಾವರಿ ಗ್ರಾಮಗಳಿಗೆ ಅವರು ಹಣವನ್ನು ಕೊಡ್ತೀವಿ ಅಂತ ಹೇಳಿದ್ದೇ ಕೊಟ್ಟಿಲ್ಲ.
ಸರ್, ನೇಮ್ ಬೋರ್ಡ್ ಚೇಂಜ್ ಮಾಡ್ತಿದ್ಯಾ ಸರ್?
ಇನ್ನು ಹೊಸದಾಗಿ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಂಬಿಕೆನೂ ಕೂಡ ನಮಗಿಲ್ಲ.
ಇದು ಜಿಲ್ಲಾ ಕೇಂದ್ರ ಎನಿಸ್ತದೆ ಘೋಷಣೆ ಮಾಡೋದು.
ಜಿಲ್ಲಾ ಕೇಂದ್ರಕ್ಕೆ ಘೋಷಣೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಬೇಡಿ ಭೇಟಿ ಮಾಡಿ ಹೇಳ್ತೇನೆ.
ಸರ್, ಏಕಶಿಲಾ ಬೆಟ್ಟದ ಏನಾಯ್ತು?
ಆ
ಏಕಶಿಲಾ ಬೆಟ್ಟ ರೋಪೇ ಸರ್.
ರೋಪೆ ರೋಪೆ.
ರೋಪೆ ಮಾಡಿಸ್ತೀರಲ್ಲ, ಎಲ್ಲ ಟೆಂಡ್ರಿಗೆ ಹೋಗಿದೆ. ಅದು ಏನಾಗಿದೆ ನಿಮ್ಗೆಲ್ಲ ಗೊತ್ತಿರೋ ಹಿಂಗೆ ಈ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವ್ರದ್ದು ಕೆಲವು ಅಬ್ಜೆಕ್ಷನ್ಸ್ ತಗೊಂಡಿದ್ದಾರೆ, ಅದಕ್ಕೆಲ್ಲ ಸಮರ್ಪಕವಾಗಿ ಉತ್ತರ ಕೊಡ್ತಾರೆ. ಈಗ ನಮ್ಮವರೇ ಡೈರೆಕ್ಟರ್ ಅಕ್ರಮ್ ಪಾಷಾ ಅವರು, ಅವರು ಕೂಡ ಅದನ್ನ ಪರ್ಸ್ಯೂ ಮಾಡ್ತಾ ಇದ್ದಾರೆ, ನಾವು ಪರ್ಸ್ಯೂ ಮಾಡ್ತಾ ಇದ್ದೀವಿ, ಗೌರ್ಮೆಂಟ್ ಅಲ್ಲೂ ಕೂಡ ಪರ್ಸ್ಯೂ ಮಾಡ್ತಾ ಇದೀವಿ.
ಹ್ಮ್.
ಎಲ್ಲಿರೋದು ಈ ಜಾಗ?
ಅದು.